ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ACB ಹೋಗಿ ಲೋಕಾಯುಕ್ತ ಬಂದರೂ ಕೂಡ ಏನು ನ್ಯಾಯ ಸಿಗಬೇಕಾಗಿತ್ತು, ಅದು ಸಿಗ್ತಾ ಇಲ್ಲ. ಜನರು ಏನು ಭಾವಿಸಿದ್ರು, ಕಳೆದ BJP ಸರ್ಕಾರದಲ್ಲಿ ACB ರದ್ದು ಮಾಡಿದ ನಂತರ ಲೋಕಾಯುಕ್ತನ ಜಾರಿ ತಂದರು, ಮತ್ತೆ ಮರುಜೀವ ಬಂತು ಅಂತ ತಿಳ್ಕೊಂಡಿದ್ರು. ಆದರೆ ಸಾಧನೆ ಮಾತ್ರ ಶೂನ್ಯ ಆಗಿದೆ ಅಂತ ಹೇಳ್ಬೋದು. ಯಾಕಂದರೆ ಸದ್ಯಕ್ಕೆ 18,886 ಕೇಸುಗಳು ಪೆಂಡಿಂಗ್ ಇವೆ. ಕೇವಲ 337 ಕೇಸುಗಳು ಮಾತ್ರ ನಿಕಾಲಾಗಿವೆ. ಅಂದರೆ 5% ಕೂಡ ಆಗಿಲ್ಲ ಅಂತ ಹೇಳ್ಬೋದು. ಇದಕ್ಕೆ ಸಿಬ್ಬಂದಿ ಕೊರತೆಯೂ ಕಾರಣ. ಅದು ಅಲ್ಲದೆ ಹೊಸ ಲೋಕಾಯುಕ್ತರು ಏನು ಬಂದಿದ್ದಾರೆ BS Patil ಅವರು, ಅವರು ಬಂದಾಗಿನಿಂದ ಹೇಳಿಕೊಳ್ಳುವಂಥ ಸಾಧನೆ ಏನು ಹಾಗೇ ಇಲ್ಲ. ಹಿಂದೆ ಶೆಟ್ಟಿ ಇದ್ದರು, ನಂತರ ಶಿವರಾಜ್ ಪಾಟೀಲ್ ಇದ್ದರು, ಭಾಸ್ಕರ್ ರಾವ್ ಇದ್ದರು, ಅವರು ಕೂಡ ಏನು ಸಾಧನೆ ಮಾಡಲಿಲ್ಲ. ಆದರೆ ವೆಂಕಟಾಚಲ ಏನಿದ್ರು 2001ರಲ್ಲಿ ದೊಡ್ಡ ಹವಾ ಮಾಡಿದರು. ಆಗಿನ ಕಾಲದಲ್ಲಿ ಅಧಿಕಾರಿಗಳು ಗಡಗಡ ನಡುತ್ತಿದ್ರು ಮತ್ತು ಪ್ರತ್ಯೇಕವಾಗಿ ಇವರೇ ಖುದ್ದಾಗಿ ಪ್ರತಿ ಕಚೇರಿಗೆ ಹೋಗಿ ರೇಡ್ ಮಾಡ್ತಾಯಿದ್ರು. ತದನಂತರ ತಮಗೆಲ್ಲ ಗೊತ್ತಿದೆ, ಸಂತೋಷ್ ಹೆಗಡೆ ಅವರು ಬಂದರು. ಆ ಸಂತೋಷ್ ಹೆಗಡೆ ಅವರು ನೇರವಾಗಿ ಯಡಿಯೂರಪ್ಪನವರು ಕೂಡ ಜೈಲಿಗೆ ಹೋಗಿವೆ ಬಿಟ್ಟು ಬಂದರು ಅಂತ ಹೇಳ್ಬೋದು. ಆಗ ಸಂತೋಷ ಹೆಗಡೆಯವರ ಏನು ಬಳಿ ಇದ್ದು ದೊಡ್ಡ ಟೀಮ್ ಇತ್ತು, ನಿಷ್ಠಾವಂತರ ಟೀಮ್ ಇತ್ತು ಮತ್ತು ಖುದ್ದಾಗಿ ಅವರು ಪರಿಶೀಲನೆ ಮಾಡಿ ವರದಿಯನ್ನು ಕೊಡ್ತಾಯಿದ್ರು. ಹೀಗಾಗಿ ನ್ಯಾಯ ಸಿಗ್ತಾಯಿತ್ತು. ಆದರೆ ಇತ್ತೀಚಲಾಗಿ ಏನು 2022ರಲ್ಲಿ ಏನು ಸಿದ್ದರಾಮಯ್ಯ ಅವರು ಬಂದ ನಂತರ ಏನು ನೇಮಕ ಆಯಿತು, ಹೊಸ ಲೋಕಾಯುಕ್ತ ಜಾರಿಗೆ ಬಂತು, ಆವಾಗ ಇದು ತೊಂದರೆಯಲ್ಲಿ ಸಿಲುಕಿದೆ ಅಂತ ಹೇಳ್ಬೋದು. ಅಂದರೆ ಹೇಳಿಕೊಳ್ಳುವಂಥ ಸಾಧನೆಯೇನು ಹಾಗೇ ಇಲ್ಲ. ಹಾಗೆ ನೋಡಿದರೆ ಹಿಂದಿನ ಒಂದು ಇತಿಹಾಸವನ್ನು ನೋಡಿದರೆ ಅಥವಾ ಗೂಗಲ್ ಸರ್ಚ್ ಮಾಡಿದರೆ ಕರ್ನಾಟಕ ಲೋಕಾಯುಕ್ತ ಇಡೀ ಭಾರತ ದೇಶದಲ್ಲಿ ಪ್ರಥಮ ಪ್ರಥಮ ಇದೆ, ಇಂದಿಗೂ ಕೂಡ ಅದರ ಹೆಸರಿದೆ. ಆದರೆ ಕೊನೆಗೆ ಮಹಾರಾಷ್ಟ್ರ ಏನು ಲೋಕಪಾಲ್ ಇದೆ, ಲೋಕಾಯುಕ್ತ ಇದೆ, ಅದು ಅತ್ಯಂತ ಹಿಂದುಳಿದಿದೆ, ಅಂದರೆ ಕೊನೆಯ ಸ್ಥಾನವನ್ನು ಪಡೆದಿದೆ. ಇಷ್ಟೆಲ್ಲ ಇದ್ದರೂ ಕೂಡ ಇತ್ತಿತ್ತಲಾಗಿ ಈಗೇನು ಪೆಂಡಿಂಗ್ ಕೇಸ್ಗಳಿವೆ ಇವು ಇತ್ಯರ್ಥ ಆಗ್ತಾ ಇಲ್ಲ. 19,000ಕ್ಕಿಂತ ಹೆಚ್ಚು ಏನು ವಿಲೇವಾರಿ ಮಾಡಿದ್ದಾರೆ. ಆದರೆ ಪೆಂಡಿಂಗ್ ಕೇಸುಗಳಿಂದ ಅಧಿಕಾರಿಗಳು ಬಚಾವಾಗ್ತಾ ಇದ್ದಾರೆ. ಭ್ರಷ್ಟಾಚಾರವನ್ನು ತಡೆಗಟ್ಟಬೇಕು, ಅಧಿಕಾರಿಗಳಿಗೆ ಕಡಿವಾಣ ಹಾಕಬೇಕಂತೇಳಿ ಲೋಕಾಯುಕ್ತರು ಮರು ನೇಮಕ ಆದರು.
ಅದರ ಹೇಳಿಕೊಳ್ಳುವಂಥ ಸಾಧ್ಯತೆ, ಹೇಳಿಕೊಳ್ಳುವಂಥ ಒಂದು ಸಾಧನೆಯನ್ನು ಮಾಡ್ತಾನೇ ಇಲ್ಲ. ಹೀಗಾಗಿ ಸರ್ಕಾರ ಸೇಫ್ ಇದೆ ಅಂತ ಹೇಳ್ಬೋದು. ಅದರ ವೆಂಕಟಾಚಲ ಇದ್ದಾಗ, ನಂತರ ಹೆಗಡೆ ಅವರಿದ್ದಾಗ, ಸಂತೋಷ್ ಹೆಗಡೆ ಅವರಿದ್ದಾಗ ಏನೋ ಒಂದು ಕೀರ್ತಿ ಇತ್ತು, ಲೋಕಾಯುಕ್ತದ ಏನೋ ಒಂದು ಹವಾ ಇತ್ತು. ಈಗ ಶೂನ್ಯ ಆಗಿದೆ ಅಂತ ಹೇಳ್ಬೋದು. ಕೇವಲ FIR ಮಾಡ್ತಾರೆ, ನಂತರ 2 ದಿವಸ ಬಂಧಿಸಂತೆ ಮಾಡ್ತಾರೆ, ಜೈಲಿಗೆ ಒಂದು 4 ದಿವಸ ಕಳಿಸ್ತಾರೆ. ಅದೇ ಅಧಿಕಾರಿ ಮತ್ತು ಅದೇ ಸ್ಥಾನಕ್ಕೆ ನಿಯುಕ್ತಿ ಆಗ್ತಾ ಇದ್ದಾರೆ ಅಥವಾ ಬೇರೆ ಕಡೆಗೆ ವರ್ಗ ಆಗ್ತಾ ಇದ್ದಾರೆ, ಶಿಕ್ಷೆ ಆಗ್ತಾನೇ ಇಲ್ಲ. ಹೀಗಾಗಿ ಲೋಕಾಯುಕ್ತಕ್ಕೆ ಇನ್ನಷ್ಟು ಶಕ್ತಿ ಕೊಡಬೇಕು. ನಂತರ ಉಪ ಲೋಕಾಯುಕ್ತ ಏನು ಫಣೀಂದ್ರ ಇದ್ದಾರೆ, ಅವ್ರೇನು ಹೇಳ್ತಾರೆ ಅಂದರೆ ಇನ್ನೂ ಇಬ್ಬರು ಲೋಕಾಯುಕ್ತರನ್ನ ನೇಮಕ ಮಾಡಬೇಕಂತ ಸರ್ಕಾರಕ್ಕೆ ಪತ್ರವನ್ನು ಬರೆದಿದ್ದಾರೆ. ಅಂದರೆ ಒತ್ತಡ ಕಡಿಮೆ ಮಾಡಿಕೊಳ್ಳಲಿಕ್ಕೆ. ಆದರೂ ಕೂಡ ಇವರಿಗೆ ಏನು ಕೊಡಬೇಕಾಗಿತ್ತು ಅದು ಸಿಗ್ತಾ ಇಲ್ಲ. ಅಂದ್ರೆ ಬಲವನ್ನು ಸಚಿವ ಸಂಪುಟದಲ್ಲಿ ಕೊಡಬೇಕು. ರಾಜ್ಯಪಾಲರು ಈ ಲೋಕಾಯುಕ್ತರನ್ನ ಸಚಿವ ಸಂಪುಟದ ಆದೇಶದ ಮೇರೆಗೆ ನೇಮಕ ಮಾಡ್ತಾರೆ. ಸುಪ್ರೀಂ ಕೋರ್ಟ್ ಏನು ಜಡ್ಜ್ ಇದ್ದಾರೆ ಅವರು ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರೆ. ಆದರೆ ಇತ್ತಿತ್ತಲಾಗಿ ಏನು ಲೋಕಾಯುಕ್ತರು ಬರ್ತಾ ಇದ್ದಾರೆ, ಇವರು ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಇವ್ರಿಗೇನು ಕೊಡಬೇಕಂತ ಕಾನೂನಿನ ಬಲ ಇದೆ, ಅದನ್ನು ಸರ್ಕಾರ ಕಸಿದುಕೊಂಡಿದೆ ಅಂತ ಹೇಳ್ಬೋದು. ಹೀಗಾಗಿ ರಾಜಕಾರಣಿಗಳು ಕೂಡ ಸೇಫ್ ಇದ್ದಾರೆ, ಅಧಿಕಾರಿಗಳು ಸೇಫ್ ಇದ್ದಾರೆ. ಹೀಗಾಗಿ ಅಧಿಕಾರಿಗಳು ಬಿಂದಾಸಾಗಿ ಹೇಳ್ತಾರೆ, ರೇಡಾಗಲಿ ಬೇಕಾದ್ದಾಗಲಿ ನನಗ್ಯಾರು ಏನೂ ಮಾಡಲಿಕ್ಕೆ ಆಗೋದಿಲ್ಲ ಅಂಥೇಳಿ. ನಂತರ IAS, IPS, KAS ಅಧಿಕಾರಿಗಳ ಮೇಲೆ ರೇಡನ ಆಗೋದಿಲ್ಲ. ಕೇವಲ PDO ಆಯಿತು, ಹವಾಲ್ದಾರ್ ಆಯಿತು, ಕೆಳಮಟ್ಟದ D ದರ್ಜೆ ನೌಕರ ಮೇಲೆ ರೇಡ್ ಆಗ್ತವೆ. ಹೀಗೆ ಆಗಬಾರ್ದು. ಏನಾದರೂ ಒಂದು ಎರಡು IAS, IPS ಹಿಡಿದು ತೋರಿಸ್ರಿ. ಅವ್ರ ಬಳಿ ಕೂಡ ಕೋಟ್ಯಾಂತರ ರೂಪಾಯಿ ಆಸ್ತಿ ಇದೆ, ರಾಜಕಾರಣಕ್ಕಿಂತನೂ ಹೆಚ್ಚು ಆಸ್ತಿ ಅವರೇ ಮಾಡಿದ್ದಾರೆ. ಅವ್ರ ಮೇಲೆ ಕೂಡ ಗಮನ ಹರಿಸ್ಬೇಕಾದ್ರೆ ಲೋಕಾಯುಕ್ತಕ್ಕೆ ಒಂದೇನು ಕಾನೂನಿನ ಬಲ ಬೇಕು, ಅದು ಬಲ ಇಲ್ಲ. ಸಚಿವ ಸಂಪುಟ ಇದನ್ನು ಗಮನಿಸಬೇಕು. ಲೋಕಾಯುಕ್ತ ಇನ್ನಷ್ಟು ಬಲಿಷ್ಠವಾಗಬೇಕು, ಜನರಿಗೆ ನ್ಯಾಯ ಸಿಗಬೇಕು. ಕೇವಲ ರೇಡ್ ಮಾಡ್ತಾರೆ, ಪತ್ರಿಕೆಗಳಲ್ಲಿ ಬರ್ತದೆ, ಅದರ ಆ ಕೇಸು ಎಲ್ಲಿ ಹೋಯ್ತು ಏನಾಯಿತು ಅನ್ನೋದು ಗೊತ್ತಾಗಿಲ್ಲ. ಬಲಿಷ್ಠರು ಬಚಾವಾಗ್ತಾ ಇದ್ದಾರೆ. ಇದಕ್ಕೆ ಮಂತ್ರಿಮಂಡಲದ ಕೆಲವು ಸಹೋದ್ಯೋಗಿಗಳು ಇವರನ್ನು ಬಚಾವ್ ಮಾಡ್ತಾ ಇದ್ದಾರೆ. ಹಾಗೆ ಆಗಬಾರದು. ಲೋಕಾಯುಕ್ತ ಇನ್ನಷ್ಟು ಸಶಕ್ತವಾಗಬೇಕು. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತವೆ. ಅಲ್ಲಿವರೆಗೆ ಎಲ್ಲ ಶುಭಾಗಲಿ. ನಮಸ್ಕಾರ.